ಇವತ್ತು ಚಿಂತನೆಗಿಟ್ಟುಕೊಂಡಿರುವಂಥ ವಿಷಯ ಸಾರಿ ಚಲ್ಲಿದೆ ಮುಕುತಿ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ನೋಡ್ಬೇಕು ಅಂದ್ರೆ ಕಾಣಂಗಿಲ್ಲ, ಕಾಣಂಗಿಲ್ಲ ಅಂತೇನು ಇಲ್ಲೇನು, ಅದು ಇಲ್ಲದ್ರೆ ಈ ಜಗತ್ತೇ ಇಲ್ಲ. ಆಧಾರ ಆ ಬ್ರಹ್ಮ, ಆಧೇಯ ಈ ಮಾಯೆ. ಈ ನಮ್ಮೆಲ್ಲ ಸ್ಥಿರಚರ ಎಲ್ಲದಕ್ಕೆ ಆಧಾರವಾಗಿರುವಂಥದ್ದು ಯಾವುದಪ್ಪ ಅಂದ್ರೆ, ನಿಮಗೆ ಆಧಾರ ಯಾವುದು? ಯಾವುದು? ಆಧಾರ್ ಕಾರ್ಡ್. ಆಧಾರ ಯಾವುದು? ಇಲ್ರಿ, ನಮ್ಮ ಹೊಲ ನಮಗೆ ಆಧಾರ, ನಮ್ಮ ನೌಕರಿ ನಮಗೆ ಆಧಾರ, ನಮ್ಮ ಗಂಡ ನನಗೆ ಆಧಾರ, ನಮ್ಮಪ್ಪ ನನಗೆ ಆಧಾರ. ಅಹ ಅಥವಾ ಆಧಾರ ಅಂದ್ರೆ ನಮ್ಮನ್ನ ಹೊತ್ತುಕೊಂಡಿರೋದು ಯಾವುದು? ಏನು ಕೂತಿರ್ಲ ಭೂಮಿ, ಇದು ಆಧಾರೇನು? ನಿಮಗೆ ಆಧಾರ ಭೂಮಿ, ಭೂಮಿಗೆ ಆಧಾರ ನೀರು, ನೀರಿಗೆ ಆಧಾರ ಅಗ್ನಿ, ಅಗ್ನಿಗೆ ಆಧಾರ ವಾಯು, ವಾಯುವಿಗೆ ಆಧಾರ ಅಕ್ಷರ ಪರಮಾತ್ಮ. ಆ ಆಧಾರವಾಗಿರುವಂತ ಪರಬ್ರಹ್ಮ ಪರಮಾತ್ಮ, ಆ ಪರಮಾತ್ಮನ ಮರೆತು ನಾವೆಲ್ಲ ಯಾರ್ಯಾರೋ ಆಧಾರ ಯಾರ್ಯಾರೋ ಆಧಾರ ಅಂತ ಬೆನ್ನ ಹತ್ತಿ ಹೊಂಟಿವಿ. ಇರಲಿ, ಇಂತಹ ಆ ಆಧಾರವಾಗಿರುವಂಥ ಆ ಪರಮಾತ್ಮನನ್ನು ನಾವು ತಿಳಿಬೇಕಾಗಿತ್ತಂದ್ರೆ ಸದ್ಗುರುನಾಥನ ಕರುಣೆ ಬಹಳ ಅವಶ್ಯಕತೆ ಐತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ, ಎಲ್ಲಾ ಕಡೆಗೆ ತುಂಬಿರುವಂತ ಆಧಾರ ಅಧಿಷ್ಠಾನ ಪರಮಾತ್ಮ ಇಲ್ಲದ ಜಾಗ ಎಲ್ಲೆಲ್ಲೂ ಇಲ್ಲ. ಎಳ್ಳು ಮನೆಯು ಮುಳ್ಳು ಕೊನೆಯು ಎಲ್ಲೂ ಬಿಡದೆ ಒಳಗೆ ಹೊರಗೆ, ಎಲ್ಲ ಟಾವಿನಲ್ಲೂ ಗೌರಿ ವಲ್ಲಭನಿದ್ದಾನೆ, ಗೌರಿ ವಲ್ಲಭನಿದ್ದಾನೆ. ಅವನು ಇಲ್ಲದ ಜಾಗ ಎಲ್ಲೆಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ. ಕನಕದಾಸರ ಕತೆ ನೀವೆಲ್ಲ ಕೇಳಿರಿ. ಶಿಷ್ಯರನ್ನ ಪರೀಕ್ಷೆ ಮಾಡಾಕ ಗುರುಗಳು ಅಟ್ರಿಗೂ ಒಂದೊಂದು ಬಾಳೆಹಣ್ಣು ಕೊಟ್ಟು ಹೇಳಿದ್ರಂತ, ಯಾರು ಇಲ್ಲದ ಜಾಗದಾಗ ಹೋಗಿ ತಿಂದು ಬರ್ರಿ. ಎಲ್ಲರೂ ತಿಂದು ಬಂದಿದ್ರು ಕದ್ದು ಮುಚ್ಚಿ. ಆದ್ರೆ ಇವ್ ಹಂಗ ಹಣ್ಣಿಟ್ಕೊಂಡ್ ಬಂದಿದ್ದ ಕನಕದಾಸ, ಯಾಕೋ ನೀ ತಿಂದಿಲ್ಲ? ಯಪ್ಪ, ಯಾರು ಇಲ್ಲದ ಜಾಗ ನನಗೆ ಸಿಗಲಿಲ್ಲ ಅಂದವ. ಯಾಕೆ ಸಿಗಲಿಲ್ಲ? ಯಪ್ಪ, ಭಗವಂತ ಎಲ್ಲಾ ಕಡೆಗೆ ತುಂಬ್ಯಾನ, ಅವನ ಕಣ್ಣು ಮುಚ್ಚಿ ನಾ ಎಲ್ಲರ ಈ ಹಣ್ಣು ತಿನ್ನಕ್ ಸಾಧ್ಯ ಅಂದಾಗ ಇವನು ಖರೇ ಶಿಷ್ಯ ಅಂದ್ರು ಗುರುಗಳು. ಯಾಕಂದ್ರ ಅವನು ಇಲ್ಲದ ಜಾಗ ಎಲ್ಲಿಲ್ಲ. ನಾವು ಬಹಳ ಮಂದಿ ತಪ್ಪು ತಿಳ್ಕೊಂಡೇವೆ, ಭಗವಂತ ಗುಡಿಯಾಗ ಅಷ್ಟ ಅದಾನ.
ಉಳಿದ ಕಡೆಗಿಲ್ಲನು? ಅವನ ಕಣ್ಣು ಮುಚ್ಚಿ ಅವನಿಗೆ ಮರಿ ಮಾಡಿ ಅವನಿಗೆ ಮೋಸ ಮಾಡಿ ನೀವು ತಪ್ಪು ಮಾಡಕ್ ಸಾಧ್ಯನೇ ಇಲ್ಲ. ಸದಾಕಾಲ ನೋಡುವಂತ ಭಗವಂತ ಅವನು ಎಲ್ಲಾ ಕಡೆಗೆ ಇದ್ರೂ ಸಹಿತ, ಎಲ್ಲಾ ಕಡೆಗೆ ಹೋಗಿ ಸಾಕ್ಷಾತ್ ನಿನ್ನೊಳಗನೆ ಇದ್ರೂ ಸಹಿತ ನಿನ್ನ ಕಣ್ಣಿಗೆ ಕಾಣುವಲ್ಲ. ಯಾಕೆ ಕಾಣುವಲ್ಲ? ಅಜ್ಞಾನ ಮುಚ್ಚೈತಿ. ಅವನಿಗ ನಮಗೂ ಅಡ್ಡ ಆಗಿದ್ದ ಮಾಯೆ. ಇಲ್ಲೇ ಅದಾನ, ಹೃದಯದೊಳಗ ಅದಾನ, ನಮ್ಮ ಒಳಗನ ಅದಾನ. ನಮಗೆ ಅವನಷ್ಟು ಸಮೀಪ ಇದ್ದವ್ರು ಯಾರೂ ಇಲ್ಲ, ಹೊರಗದಾರ ಎಲ್ಲರೂ. ಆದ್ರೆ ನಮ್ಮ ಒಳಗ ನಮಗೆ ಭಾಳ ಹತ್ರ ಇರೋ ಭಗವಂತ ನಮ್ಮ ಕಣ್ಣಿಗೆ ಕಾಣುವಲ್ಲ. ಯಾಕೆ ಕಾಣುವಲ್ಲ ಅಂದ್ರೆ ತೋರಿಸೋ ಗುರು ನಮಗೆ ಸಿಕ್ಕಿಲ್ಲ. ಡಾಕ್ಟ್ರ್ ಇಷ್ಟು ಮಂದಿ ಆಪರೇಷನ್ ಮಾಡ್ತಾರ, ಎಟ್ಟು ಹೊಟ್ಟೆ ಹರಿತಾರ, ಎಟ್ಟು ಹೃದಯದ ಹಾರ್ಟ್ ಆಪರೇಷನ್ ಎಷ್ಟು ಜನ ಮಾಡೋದು, ಎಲ್ಲ ಕಡೆಗೆ ದೇಹದ ಅಣು ಎಲ್ಲಿ ಹೆಬ್ಬೆರಳಿಂದ ನೆತ್ತಿತನ ಪರಮಾತ್ಮ ನಮ್ಮೊಳಗೆ ತುಂಬ್ಯಾನ ಕರೆ, ನಮ್ಮ ಕಣ್ಣಿ ಕಂಡಿಲ್ಲ, ಡಾಕ್ಟರ್ ಕಣ್ಣಿ ಕಂಡಿಲ್ಲ. ಯಾಕೆ ಕಂಡಿಲ್ಲ ಅಂದ್ರೆ ಈ ಕಣ್ಣಿಗೆ ಕಾಣವಲ್ಲವ. ಗುರುಲಿಂಗ ಶಾಸ್ತ್ರಿಗಳಂತೇಳಿ ಸಿದ್ಧಾರೂಢರ ಕಡೆಗೆ ಇದೇ ಪ್ರಶ್ನೆ ಕೇಳ್ತಾರ, ಯಪ್ಪ ಆತ್ಮ ದೇಹದಾಗ ಅದಾನಂತ ನೀವು ಹೇಳ್ತೀರಿ, ಮತ್ ನಮ್ಮ ಕಣ್ಣಿಗೆ ಯಾಕೆ ಕಾಣಂಗಿಲ್ಲ? ಲಕ್ಷ ಕೊಟ್ಟು ಕೇಳ್ರಿ, ನಿಮ್ಮ ಸುದ್ದಿದು. ಆತ್ಮ ಆತ್ಮ ಅಂದ್ರೆ ಮತ್ತೆ ಯಾರೋ ಅಂತ ತಿಳ್ಕೊಬೇಡ್ರಿ, ನಿಮ್ಮ ಸ್ವರೂಪ ನೀವು. ಇಲ್ಲೇ ಅದಾನ ಕರೆ ಆತ್ಮ ಇಲ್ಲಿ ತನ್ನ ನಮ್ಮ ಕಣ್ಣಿಗೆ ಯಾಕೆ ಕಂಡಿಲ್ಲ ಅಂತ ಸಿದ್ಧಾರೂಢರಿಗೆ ಪ್ರಶ್ನೆ ಕೇಳಿದ್ನಂತ. ಅವಾಗ ಅಜ್ಜವ್ರು ಒಂದು ಉತ್ತರ ಕೊಡ್ತಾರ, ಮಗನೇ ಒಂದು ಪ್ರಮಾಣಕ್ಕೆ ಗೋಚರ ಆಗೋದು ಇನ್ನೊಂದು ಪ್ರಮಾಣಕ್ಕೆ ಗೋಚರ ಆಗಂಗಿಲ್ಲ. ನಿಮಗೆ ತಿಳಿಯಂಗೆ ಹೇಳ್ಬೇಕಂದ್ರ ಕಣ್ಣಿಗೆ ರೂಪ ನೋಡೋದು, ಕಿವಿಗೆ ಶಬ್ದ ಕೇಳೋದು, ನಾಲಿಗೆಗೆ ರುಚಿ. ಕಣ್ಣು ಅರಿಯೋದನ್ನ ಕಿವಿಗೆ ಗೊತ್ತಾಗೋಲ್ಲ, ಕಿವಿ ಅರಿಯೋದನ್ನ ಕಣ್ಣು ಗೊತ್ತಾಗೋಲ್ಲ. ಚರ್ಮಕ್ಕ ಹತ್ತೋದು, ಈಗ ಕಣ್ಣಾಗ ನೋಡ್ತೀರಿ ಚಾ ಗೊತ್ತಿಲ್ಲ ನಿಮಗೆ, ತಗೊಂಡು ಕುಡಿದು ಬಿಟ್ರು ಸುರಕ್ಕನ ಅರೇತಂತ ನಿಮಗೆ ಕಣ್ಣಾಗ ಕಂಡಿದ್ದು, ಆದ್ರ ನ್ಯಾಲಿಗೆ ಸುಟ್ಟ ಮ್ಯಾಲ ಗೊತ್ತಾಯ್ತು ಸುಡ್ತತಂತ. ಅಂದ್ರ ಚರ್ಮಕ್ಕೆ ಸುಡೋದು ಗೊತ್ತಕ್ಕತ್ತ ಹೊರತು ಕಣ್ಣಿಗೆ ಗೊತ್ತಾಗೋಲ್ಲ. ಕಣ್ಣಿಗೆ ಗೊತ್ತಾಗಿದ್ದು ಚರ್ಮಕ್ಕೆ ಗೊತ್ತಾಗ, ಒಂದು ಪ್ರಮಾಣಕ್ಕೆ ಗೋಚರ ಆಗೋದು ಇನ್ನೊಂದು ಪ್ರಮಾಣಕ್ಕೆ ಗೋಚರ ಆಗಂಗಿಲ್ಲ. ಹಂಗೆ ಆತ್ಮ ಯಾರಿಗೆ ಗೋಚರ ಆಗ್ತಾನಪ್ಪ ಅಂದ್ರ ವಾಸನೆ ನಷ್ಟವಾಗಿರುವಂತ, ವಾಸನೆ ಕಳ್ಕೊಂಡಿರುವಂತ ಶುದ್ಧ ಬುದ್ಧಿಗೆ ಆತ್ಮವೇದ್ಯವಾಗ್ತಾನ ಹೊರತು ಅಶುದ್ಧ ಬುದ್ಧಿಗೆ ಆತ್ಮವೇದ್ಯ ಆಗಂಗಿಲ್ಲ ಅಂತ ಹೇಳ್ತಾರೆ. ಅಜ್ಞಾನಕ್ಕೆ ಆತ್ಮನರಿವಾಗಂಗಿಲ್ಲ.
ಆತ್ಮ ಆತ್ಮ ಅಂದ್ರೆ ಮತ್ತೆ ನೀವು ಏನಾರ ಬೇರೆ ತಿಳ್ಕೊಬ್ಯಾಡ್ರಿ, ನೀವೇ ಆತ್ಮಸ್ವರೂಪ. ಆತ್ಮ ಅಂದ್ರೆ ಸಾಕ್ಷಾತ್ ಪರಮಾತ್ಮ, ಅವನೇ ಮುಕ್ತ ಸ್ವರೂಪ, ಮುಕ್ತೇಶ್ವರ ಅವನೇ ಅದಾನ. ನಮ್ಮ ಒಳಗ ಇದ್ರು ನಮಗೆ ಕಾಣಂಗಿಲ್ಲ. ಯಾಕಂದ್ರ ತೋರ್ಸೋ ಗುರು ನಮಗಿನ್ನು ಭೇಟಿ ಆಗಿಲ್ಲ. ನಿಮ್ದೇ ಕಣ್ಣು ಜಗತ್ತೆಲ್ಲ ನೋಡೋ ಕಣ್ಣು, ನಿಮ್ಮ ಕಣ್ಣ ಎಲ್ಲ ನೋಡ್ತದ ಕರೆ, ಅದ ಕಣ್ಣಾಗ ಒಂದು ಕಸ ಬಂದು ಬಿದ್ದಿತ್ತಂದ್ರ ಆ ಕಣ್ಣಾಗಿನ ಕಸ ನಿಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಅವಾಗ ನೀವೇನು ಮಾಡ್ತೀರಿ? ಕಾಕ ಒಂದ್ ಜರ ಕಣ್ಣು ನೋಡ, ಕಣ್ಣಾಗ ಏನೋ ಬಿದ್ದತ್ ನೋಡ ಕಾಕ. ಕಾಕನ ಹತ್ರ ಯಾಕೆ ಹೋಗಿರಿ ನೀವು? ಎಲ್ಲಿ ಹೊರ ಬಿದ್ದತನ? ಕಣ್ಣಾಗ ನೋಡೋ ಕಣ್ಣಾಗ ಬಿದ್ರು ನಿನ್ ಕಣ್ಣಾಗಿನ ಕಸನ ನಿನಗೆ ಕಾಣಲ್ಲ. ತೋರ್ಸಾಕ ಮತ್ತೊಬ್ಬ ಕಾಕ ಬೇಕು. ಹೆಂಗೋ ನಿಮ್ಮ ಒಳಗನೆ ಇರೋ ಆತ್ಮ, ನಿಮ್ಗ ಬಿಟ್ಟು ಇರಲಾರ್ದ ಪರಮಾತ್ಮ ನಿಮ್ಮ ಒಳಗೆ ಇದ್ರು ನೀವು ಕಾಶ್ಯಾಗದಾನ, ಕೈಲಾಸದಾಗದಾನ, ಗೋಕರ್ಣದಾಗದಾನ, ಧರ್ಮಸ್ಥಳದಾಗದಾನಂತ ತಿರುಗಾಡಕತ್ತೀರಲ್ಲ. ನಿಜವಾಗಿಯೂ ಸಾಕ್ಷಾತ್ ಅಲ್ಲಿ ಕಲ್ಲಿನ ರೂಪದಾಗದಾನ, ಜೀವಂತವಾಗಿ ನಿಮ್ಮ ಎದೆಯಾಗದಾನ. ಆದ್ರೆ ಇಲ್ಲಿದ್ದವನು ಬಿಡ್ತೀರಿ ಎಲ್ಲೆಲ್ಲೋ ಎಲ್ಲೆಲ್ಲೋ. ಮತ್ತ ಅಲ್ಲಿ ಇಲ್ಲ ಅಂತ ಹೇಳಾಕತ್ತಿಲ್ಲ ನಾವು, ಅವನು ಇಲ್ಲದ ಜಾಗನೇ ಇಲ್ಲ. ಆದ್ರೆ ಅಲ್ಲಿ ಎಲ್ಲದಕ್ಕಿಂತ ಹೆಚ್ಚು ಪ್ರಕಟವಾಗಿರುವುದು ಆತ್ಮ ನಿಮ್ಮ ಒಳಗನೆ ಹೊರತು ಅಲ್ಲಿ ಸಜೀವ ಅಂದ್ರೆ ಜಂಗಮ ರೂಪದೊಳಗ ನಿಮ್ಮ ಒಳಗದಾನ, ಅಲ್ಲೆಲ್ಲ ಸ್ಥಾವರ ರೂಪದಾಗದಾನ. ಆದರೂ ನಮಗೆ ಯಾಕೆ ಕಾಣ್ತಿಲ್ಲ ಅಂದ್ರೆ ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ತೋರಿಸೋರು ಒಬ್ಬರು ಬೇಕು. ನಿಮ್ಗ ನಾವು ಕಾಣಕತ್ತೀವಲ್ಲ, ಕಾಣಕತ್ತೀವಿ. ಹೆಂಗ್ ಕಾಣಕತ್ತೀವಿ? ಹೆಂಗ್ ಕಾಣಕತ್ತೀವಿ ಅಂದ್ರೆ ಚಂದ ಏನ್ ಚಂದಿಲ್ಲ ಹಂಗೆ ಕೇಳಾಕತ್ತಿಲ್ಲ. ಯಾವುದರಿಂದ ನಿಮಗೆ ನಾವು ಕಾಣಕತ್ತೀವಿ? ಯಾವುದರಿಂದ? ಕಣ್ಣಿನಿಂದ. ಕಣ್ಣಿನಿಂದ. ಲೈಟ್ ಎಲ್ಲ ಬಂದ್ ಮಾಡಿದ್ವಿಯಪ್ಪ, ಅವಾಗ ಕಾಣ್ತಿತ್ತು? ಕಾಣಂಗಿಲ್ಲ. ಕಣ್ಣಿನಿಂದ ಕಂಡ್ರು ನೋಡೋದು ಕಣ್ಣೇ, ಆದ್ರೆ ಬೆಳಕಿಲ್ಲ ಅಂದ್ರ ಕಾಣಂಗಿಲ್ಲ. ನೋಡುವಂತವನು ನೀನೇ, ಆದ್ರೆ ಬೆಳಕಾಗಿ ಗುರು ಬಂದು ಹಿಡಿಲಿಲ್ಲದ್ರ ಆ ಬೆಳಕು ಸೂರ್ಯನಾಗಿ ಈ ನಕ್ಷತ್ರವಾಗಿ ಚಂದ್ರನಾಗಿ ಲೈಟ್ ಆಗಿ ಅವನು ಬರ್ಲಿಲ್ಲ ಅಂದ್ರ ನಮ್ಮವೇ ಕಣ್ಣಿದ್ರು ನಮಗೆ ಕಾಣಂಗಿಲ್ಲ. ಹಂಗೆ ಬೆಳಕಿದ್ದಂಗ ಸದ್ಗುರುನಾಥ ಅವನು ತೋರಿಸಲಿಲ್ಲ ಅಂದ್ರೆ ನಮಗೆ ಕಾಣಿಸಂಗಿಲ್ಲ. ಇಷ್ಟು ಮಂದಿ ಕೂಡಿದಿರಿ, ಇಷ್ಟು ಮಂದಿ ಕೂಡಿರಿ, ಧೈರ್ಯವಾಗಿ ಖರೇ ಕರೇಲ ಕೈ ಎಬ್ಬಿಸ್ರಿ. ಎಷ್ಟು ಮಂದಿ ಗುರುಗಳನ್ನು ಮಾಡ್ಕೊಂಡಿರಿ ಅಂತ ಎಬ್ಸ್ರಿ, ಕೈ ಎಬ್ಬಿಸ್ರಿ. ಎಷ್ಟು ಜನ ಗುರುಗಳಿಂದ ದೀಕ್ಷಾ ತಗೊಂಡಿರಿ?
ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು, ಕೆಲವು ಅರ್ಧ ಮಾಡ್ಕೊಂಡು ಅಂದ್ರೆ ಅರ್ಧಂಬರ್ಧನು ಎಂಬಲ್ಲ ಭಾಳ ಅಲ್ಲೊಂದು ಏಳು ಎಂಟು ಮಂದಿ ಅಂದ್ರೆ ಬಹಳ ಮಾಡಿ ಒಂದು ಮೂವತ್ತೈದು ನಲ್ವತ್ತು ಮಂದಿ. ಎಷ್ಟು ಮಂದಿ ಇದೀರಿ? ಐದಾರು ನೂರು ಮಂದಿ ಒಳಗೆ ಭಾಳ ಮಾಡಿ ಒಂದು ಮೂವತ್ತು ನಲ್ವತ್ತು ಮಂದಿ ಗುರುಗಳನ್ನ ಮಾಡ್ಕೊಂಡಿರಿ, ಉಪದೇಶ ತಗೊಂಡಿರಿ. ಮತ್ತು ಉಳ್ದವ್ರು ನಮಗೇನು ಗುರುಗಳು ಹರಕತಿ ಇಲ್ರಿ. ಗುರುಗಳು ಯಾಕೆ ಬೇಕ್ರಿ? ಗುರುಗಳು ಯಾಕೆ ಬೇಕ್ರಿ ಅಂದ್ರೆ ದೇವ್ರು ತೋರ್ಸಾಕ ಗುರು ಬೇಕ್ರಿ. ಭಾಳ ಜನ ದೊಡ್ಡ ತಪ್ಪು ಏನು ಮಾಡಕತ್ತೀರಪ್ಪ ಅಂದ್ರ ಡೈರೆಕ್ಟ್ ದೇವ್ರ ಕಡೆ ಹೋಗ್ತೀರಿ. ದೇವ್ರು ನೇರವಾಗಿ ನಿಮ್ ಕೂಡ ಮಾತಾಡೋದಿಲ್ಲ, ದೇವ್ರು ನಿಮಗೆ ನೇರವಾಗಿ ಒಲಿಯೋದಿಲ್ಲ. ಇದನ್ನು ಸಾಕ್ಷಿಯಾಗಿ ಪ್ರಮಾಣ ಮಾಡಿ ಆಣಿ ಮಾಡಿ ಹೇಳ್ತೀವಿ, ಲಕ್ಷ ಕೊಟ್ಟು ಕೇಳ್ರಿ. ನೇರವಾಗಿ ದೇವ್ರ ಭಕ್ತಿ ಮಾಡೋವಾಗ ಎಂದೂ ಭಗವಂತ ಭೇಟಿ ಆಗೋದಿಲ್ಲ. ಇದು ನಾವು ಹೇಳಕತ್ತಿಲ್ಲ, ಅಣ್ಣ ಬಸವಣ್ಣ ಹೇಳಿದ ಮಾತು. ಮಣ್ಣಿನ ಒಳಗ ಮಡಿಕೆ ಮಾಡ್ಬೇಕಂದ್ರ ಮಡಿಕೆ ಮಾಡುವಡೆ ಮಣ್ಣೇ ಮೊದಲು. ಆಗ್ಲೇ ಹೇಳಿಲ್ಲ, ಬಂಗಾರದ ಆಭರಣ ಮಾಡ್ಬೇಕಾದ್ರ ಬಂಗಾರ ಮೊದಲು ಬೇಕು. ಹಂಗ ಶಿವ ನಿನಗೆ ಭೇಟಿ ಆಗ್ಬೇಕಂದ್ರ ಗುರುವಿನ ಮೊದಲು ಮಾಡ್ಕೊಳ್ಳಪ್ಪ. ಶಿವಪಥವ ನರಿವಡೆ ಗುರುಪಥವೇ ಮೊದಲು. ಬಸ್ ಹತ್ಕೊಂಡು ಮಾಲಿಂಗ್ಪುರಕ್ಕೆ ಹೋದ್ರಿ, ಬಸ್ ಸ್ಟ್ಯಾಂಡ್ ಇನ್ನೂ ದೂರ ಐತಿ, ನಿಂದ ಕೆಲಸ ಇಲ್ಲೇ ಒಂದ್ ಕಡೆಗೆ ಇಳಿಬೇಕಾಗೈತಿ, ಅಲ್ಲಿ ಬಸ್ ಸ್ಟಾಪ್ ಇಲ್ಲ. ಹೋದ್ರಿವ, ಯಪ್ಪ ಒಂದ್ ಜರ ನಿಲ್ಲಸ, ಯಾರ ಹತ್ರ? ಡ್ರೈವರ್ ತಾ ಹೋಗ್ಯಾನ, ಅಣ್ಣ ಒಂದ ಹಂಗ ಹಿಂಗ ನಿಲ್ಲಿಸ್ ಪಟ್ ಅಂತ ಇಳಿತಾನೆ, ದೌಡ್ ಇಳಿತಾನೆ, ನಿಲ್ಲಸ್ ಅಂದ್ ಅವ ಡ್ರೈವರ್ ಅಂತಾನ, ಆಗೋಲ್ಲ ಅಂತಾನ. ಯಾಕ ಇಲ್ಲಿ ಬಸ್ ಸ್ಟಾಪ್ ಇಲ್ಲ, ಹಂಗ ನನಗೆ ನಿಲ್ಲಿಸಾಕ ಬರಂಗಿಲ್ಲ. ಇಲ್ಲ ನಿನ್ನ ಕೈ ಮುಗಿತೇನಣ್ಣ, ಒಟ್ಟ ನಿಲ್ಲಸ ಅಂತ ಭಾಳ ಬೇಡ್ಕೊಂಡ್ರಂದ್ರ ಅವಂತಾನ, ನಾನ್ ನಿಲ್ಸಲ್ಲ, ಅವನ ಹತ್ರ ಹೋಗು. ಅವನ ಹತ್ರ ಯಾರ ಹತ್ರ? ಅಲ್ಲಿ ಹಿಂದದ ನೋಡು ಕಂಡಕ್ಟರ್, ಅಲ್ಲಿ ಹೋಗ ಅವನ ಹತ್ರ. ಅವನ್ ನಿಲ್ಲಸ ಅಂದ್ರ ನಾ ನಿಲ್ಲಸವ. ಬಂದು ಇವ್ ಕಂಡಕ್ಟರ್ ಹತ್ರ ಹೇಳಿದ, ಅಣ್ಣ ದಯವಿಟ್ಟು ನಿಲ್ಲಸ, ಒಂದ್ ಜರ ಹಿಂಗೈತಿ. ಕಂಡಕ್ಟರ್ ಒಂದ ಶೀಟಿ ಹೊಡಿಯೋದು ತಡ, ಬಸ್ ಸ್ಟಾಪ್ ಆತ ನಿಲ್ತ. ಯಾಕ ಶೀಟಿ ಹೊಡೆದ್ರ ಅವ ನಿಲ್ಲಿಸ್ತಾನ. ಯಾರು ಶೀಟಿ ಹೊಡಿ? ಕಂಡಕ್ಟರ್. ನೀ ಡ್ರೈವರ್ ತ ಹೋದ್ರ ಕೆಲಸ ಆಗಲ್ಲ, ಕಂಡಕ್ಟರ್ ಕಡೆಗೆ ಬಂದ್ರ ಕೆಲಸ ಆಗೋದು. ನೀವು ನೇರವಾಗಿ ಗುರು ಭಗವಂತನ ಕಡೆಗೆ ಕಲ್ಲಪ್ಪಜ್ಜನ ಹತ್ರ ಹೋದ್ರ ಕೆಲಸ ಆಗೋಲ್ಲ, ಸದ್ಗುರುಗಳ ಕಡೆಗೆ ಬಂದ್ರ ಗುರು ಏ ತಮ್ಮ ಏ ಪರಮಾತ್ಮ, ಅದು ನಮ್ಮ ಪೈಕಿ ಐತಿ, ಅದು ನಮ್ದೈತಿ, ಒಂದ್ ಜರ ಅನುಗ್ರಹ ಮಾಡು, ಅದು ನಮ್ಮವದನಂತ ಅವ ರೆಕಮೆಂಡ್ ಮಾಡಿದಂದ್ರೆ ಸದ್ಗುರುನಾಥನ ಪರ್ಮಿಷನ್ ಸಿಕ್ತಂದ್ರೆ ಭಗವಂತ ನಿಮಗೆ ದರ್ಶನ ಕೊಡೋ ತಡನೇ ಆಗೋದಿಲ್ಲ. ಇದನ್ನ ಲಕ್ಷ್ಯದೊಳಗೆ ಇಟ್ಕೊಳ್ರಿ. ಭಾಳ ಜನ ನೀವೇನು ಮಾಡ್ತೀರಿ, ನೇರವಾಗಿ ದೇವ್ರ ಪೂಜೆ, ದೇವ್ರದ ವ್ರತ, ಏನು ಭಜನೆ, ಹಾಡು, ಜಪ, ನಿಮ್ ನೀವ ಕೊಳ್ಳಾಗ ರುದ್ರಾಕ್ಷಿ ಮಾಲಿ ಹಾಕೊಂಡು ನಿಮ್ದು ನೀವು ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಬಡ್ಕೊಳಕತ್ರಿ ಅಂದ್ರ ಅದು ಬರೀ ಶಬ್ದ, ಅದು ಮಂತ್ರ ಆಗಂಗಿಲ್ಲ. ಗುರುಗಳ ಬಾಯಿಂದ ಉಪದೇಶ ತಗೊಂಡ್ರ ಆ ಮಂತ್ರ ನಿಮಗ್ ಕೆಲಸ ಮಾಡತೈತಿ ಹೊರತ ನಿಮ್ ನೀವ ಅಲ್ಲಿ ಯಾರೋ ಹೇಳಿದ್ದು ಕೇಳಿ ನೀವು ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವ ಚಾಲೂ ಮಾಡಿದ್ರಿ, ಅದು ನಿಮಗೇನೂ ಕೆಲಸ ಕೊಡಂಗಿಲ್ಲ. ಯಾಕಂದ್ರೆ ಉಪದೇಶ ಆಗಲಾರದಂಥ ಮಂತ್ರ ಕೇವಲ ಅಕ್ಷರ, ಗುರು ಮುಟ್ಟಿ ಕೊಡಲಾರದಂಥ ವಿಭೂತಿ ಅದು ಬರೇ ಬೂದಿ, ಗುರು ಮುಟ್ಟಿ ಕೊಡಲಾರದ ಲಿಂಗ ಅದು ಬರೇ ಕಲ್ಲು. ಗುರುಗಳ ಮೂಲಕ ತಗೊಂಡ್ರನ ಅದಕ್ಕೆ ಲಿಂಗ ಅಂತಾರ, ಗುರುಗಳ ಮೂಲಕ ತಗೊಂಡ್ರನ ಮಂತ್ರ, ಗುರುಗಳ ಮೂಲಕ ತಗೊಂಡ್ರನ ವಿಭೂತಿ, ಗುರುಗಳ ಮೂಲಕ ತಗೊಂಡ್ರನೇ ರುದ್ರಾಕ್ಷಿ. ನಿಮ್ ನೀವ ಅಲ್ಲಿ ಸಂತ್ಯಾಗ ಸಿಗ್ತಾವ, ಅಂಗಡ್ಯಾಗ ಸಿಗ್ತಾವ ಅಂತ ಕೊಳ್ಳಾಗ ಹಾಕೊಂಡ್ರಿ ಅಂದ್ರ ಗಂಡ ಕಟ್ಟಿದ್ರನ ತಾಳೆದು ಅಲ್ಲಿ ಸಿಗ್ತಾವಂತೂ ಕೊಳ್ಳ ಹಾಕೊಂಡ್ ನಾನು ಮುತ್ತೈದೆ ಅಂತಂದು ಹೋದ್ರ ಮುತ್ತೈದೆ ತನಕ ನೀನು ಒಳಗೆ ಕರ್ಕೊಂತಾರೇನ? ಗಂಡ ಕಟ್ಟಿದ್ರನ ತಾಳೆದು, ನಿಂದ ನೀನ ಹಾಕೊಂಡ್ರ ಅದಕ್ಕೆ ಪತಿವ್ರತೆ ಅನ್ನಲ್ಲ, ಅದಕ್ಕೆ ಮುತ್ತೈದೆ ಅನ್ನಂಗಿಲ್ಲ. ಹಂಗ ಸದ್ಗುರುನಾಥನ ಅನುಗ್ರಹ ಆಗಲಾರದೆ ನೀ ಏನೇ ಪೂಜೆ ಮಾಡು, ಎಷ್ಟೇ ತಪಸ್ಸು ಮಾಡು, ಯಾವುದೇ ಪಾರಾಯಣ, ವ್ರತ, ನೇಮ, ಹೋಮ, ಯೋಗ, ಯಾಗ, ಯಜ್ಞ, ಪಾದಯಾತ್ರೆ, ತಪಸ್ಸು ಎಲ್ಲವೂ ವೇಸ್ಟ್, ಎಲ್ಲನೂ ವೇಸ್ಟ್. ಅದಕ್ಕೆ ಸದ್ಗುರುಗಳನ್ನು ಮೊದಲು ಹುಡುಕ್ರಿ. ಮತ್ತು ಆಗಲೇ ಹೇಳಿದ್ರಲ್ಲ ಕಂಕಣವಾಡಿ ಶರಣರು, ನೀರ ಸೋಸಿ ಕುಡಿಬೇಕಂತ, ಗುರುಗಳನ್ನ ಆರಿಸಿ ಮಾಡ್ಕೋಬೇಕಂತ. ಶಿಕ್ಷಿಕೋರಿಗೆ ಗುರುಗಳು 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 ಅಂತ ಬೆನ್ನ ಹತ್ತಿದ್ರಿ ಅಂದ್ರ ಈಗಂತೂ ಗುರುಗಳು ಭಾಳ ಮಂದಿ ಆಗ್ಯಾರ. ಭಾಳ ಮಂದಿ ಅಂದ್ರ ಏನು ತಾಲೂಕಿಗೆ ಒಂದು ನೂರು ಮಂದಿ ಸಿಗ್ತಿರ್ಬೇಕು. ಇತ್ತಿತ್ಲಾಗ ಊರ್ ಊರಾಗು ಗುರುಗಳ, ಜ್ಯೋತಿಷ್ ಹೇಳವನು ಗುರುನ, ಮಾಟ ಮಂತ್ರ ಮಾಡ್ಸವನು ಗುರುನ, ಪಂಚಾಗಿ ಹೇಳವನು ಗುರುನ, ಎಲ್ಲಕ್ಕೂ ಮುಂದೆ ಗುರೂಜಿ.